ನಮಸ್ಕಾರ ವೀಕ್ಷಕರೇ. ಮನುಷ್ಯನ ಜೀವನದಲ್ಲಿ ಕೆಲಸ ತುಂಬಾನೇ ಇಂಪಾರ್ಟೆಂಟ್ ಅಲ್ವಾ? ದೇಶದ ಆರ್ಥಿಕ ಪ್ರಗತಿಯಾಗಿರ್ಬೋದು, ಕೈಗಾರಿಕಾ ವಿಕಾಸ, ಸಮಾಜದ ಸಮೃದ್ಧಿ ಇವೆಲ್ಲವೂ ಕಾರ್ಮಿಕರ ಶ್ರಮದಿಂದಲೇ ಸಾಧ್ಯ. ಹೀಗಾಗಿ ಕಾರ್ಮಿಕರ ಆರೋಗ್ಯ ಕಾಳಜಿ ಒಂದು ಸಮಾಜದ ನೈತಿಕ ಹಾಗೆ ಕಾನೂನುಬದ್ಧ ಜವಾಬ್ದಾರಿ ಅಂತ ಹೇಳ್ಬೋದು. ಕಾರ್ಮಿಕರ ಆರೋಗ್ಯದ ಮಹತ್ವದ ಬಗ್ಗೆ ಹೇಳೋದಾದ್ರೆ, ಕಾರ್ಮಿಕರು ಪ್ರತಿನಿತ್ಯ ದೈಹಿಕ ಹಾಗೆ ಮಾನಸಿಕವಾಗಿ ಶ್ರಮ ಪಡ್ತಾರೆ. ಅವರ ಆರೋಗ್ಯ ಏನಾದ್ರೂ ಹದಗೆಟ್ರೆ ಉತ್ಪಾದನೆ ಕುಗ್ಗುತ್ತೆ, ಆರ್ಥಿಕ ಹಾನಿ ಉಂಟಾಗುತ್ತೆ. ಆರೋಗ್ಯವಾಗಿರೋ ಕಾರ್ಮಿಕ ಮಾತ್ರ ಉತ್ತಮ ಶ್ರಮ ನೀಡೋದಕ್ಕೆ ಮಾತ್ರ ಸಾಧ್ಯ. ಕಾರ್ಮಿಕರು ಸಮಾಜದ ಆರ್ಥಿಕ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸ್ತಾರೆ. ವಿವಿಧ ಯೋಜನೆಗಳ ಮೂಲಕ ಹಾಗೆ ಸಹಾಯವಾಣಿಗಳನ್ನ ಒದಗಿಸೋ ಮೂಲಕ ಸರ್ಕಾರ ಕಾರ್ಮಿಕರ ಕಲ್ಯಾಣಕ್ಕಾಗಿ ಅನೇಕ ಯೋಜನೆಗಳನ್ನ ಜಾರಿಗೆ ತಂದು ಶ್ರಮಿಸ್ತಾ ಇದೆ. ಪ್ರತಿನಿತ್ಯ ದುಡಿಮೆ ಮಾಡುವಂತಹ ಕಾರ್ಮಿಕರು ತಮ್ಮ ಆರೋಗ್ಯದ ಕಡೆ ಕೂಡ ನಿಗಾ ವಹಿಸಬೇಕಾಗಿರೋದು ಅಷ್ಟೇ ಅವಶ್ಯಕ. ಸುರಕ್ಷಿತ ಹಾಗೆ ಆರೋಗ್ಯಕರ ಕೆಲಸದ ವಾತಾವರಣ ಮೂಲಭೂತ ತತ್ವ ಹಾಗೆ ಕೆಲಸದ ಹಕ್ಕು ಕೂಡ ಹೌದು. ಕಾರ್ಮಿಕರು ಬಿಸಿಲು ಮಳೆಯನ್ನು ಲೆಕ್ಕಿಸದೆ ದಿನ ಇಡೀ ಕೆಲಸ ಮಾಡ್ಬೇಕಾಗತ್ತೆ. ಆದ್ರೆ ಅನಾರೋಗ್ಯಕ್ಕೆ ತುತ್ತಾಗ್ಬಿಟ್ರೆ ಅವರು ದುಡಿದ ಹಣ ಎಲ್ಲ ಚಿಕಿತ್ಸೆಗೆ ವೆಚ್ಚ ಆಗ್ಬಿಡತ್ತೆ. ಹೀಗಾಗಿ ಸರ್ಕಾರ ಕಾರ್ಮಿಕರ ಹಿತದೃಷ್ಟಿಯಿಂದ ಅನೇಕ ಯೋಜನೆಗಳನ್ನ ಜಾರಿಗೆ ತಂದಿದೆ. ಕಾರ್ಮಿಕರನ್ನ ಆರ್ಥಿಕವಾಗಿ ಹಾಗೆ ವೈದ್ಯಕೀಯವಾಗಿ ಬೆಂಬಲಿಸೋದಕ್ಕೆ ಹಾಗೆ ಅವರ ಕುಟುಂಬಗಳಿಗೆ ಸಹಾಯ ನೀಡಬೇಕು ಅನ್ನೋ ದೃಷ್ಟಿಯಿಂದಾನೇ ರೂಪಿತವಾಗಿರೋ ಯೋಜನೆ ಪ್ರಿವೆಂಟಿವ್ ಹೆಲ್ತ್ ಕೇರ್. ರಾಜ್ಯದ ನೋಂದಾಯಿತ ಕಟ್ಟಡ ಕಾರ್ಮಿಕರ ಆರೋಗ್ಯ ಕಾಪಾಡುವುದಕ್ಕೆ ಕಾರ್ಮಿಕ ಇಲಾಖೆ ಇಂಥದ್ದೊಂದು ಯೋಜನೆಯನ್ನ ಜಾರಿಗೆ ತಂದಿದೆ. ಇದು ರಾಜ್ಯ ಸರ್ಕಾರ ಜಾರಿಗೆ ತಂದಿರೋ ಕಾರ್ಮಿಕ ಯೋಜನೆಗಳಲ್ಲಿ ಬಹಳ ಮುಖ್ಯವಾಗಿರೋ ಯೋಜನೆ ಇದು. ಕಾರ್ಮಿಕರು ಸಾಮಾನ್ಯವಾಗಿ ಕಾಯಿಲೆ ಬಂದಾಗ ವೈದ್ಯರ ಸಲಹೆಯಂತೆ ಪರೀಕ್ಷೆಯನ್ನ ಮಾಡಿಸಿ ಚಿಕಿತ್ಸೆ ಪಡ್ಕೊಳ್ತಾರೆ. ಆದ್ರೆ ಅದೇ ಕಾಯಿಲೆ ಬರೋದಕ್ಕೂ ಮುಂಚೆನೆ ಇದ್ರ ಬಗ್ಗೆ ಒಂದಷ್ಟು ಜಾಗರೂಕರಾಗಿರ್ಬೇಕು ಅನ್ನೋ ಅರಿವು ಅವರಿಗಿರೋದಿಲ್ಲ. ಯಾವುದೇ ಕಾಯಿಲೆ ಉಲ್ಬಣ ಆಗೋದಕ್ಕೂ ಮುಂಚೆನೆ ತಿಳಿಯೋದ್ರಿಂದ ದುಬಾರಿ ವೆಚ್ಚ ಆಗೋದು ತಪ್ಪುತ್ತೆ. ಅಂದ್ರೆ ಕಾಯಿಲೆ ಬಂದು ಹೋದ ನಂತರ ಚಿಕಿತ್ಸೆ ಕೊಡೋದಕ್ಕಿಂತ ಮೊದಲೇ ಕಾಯಿಲೆ ಬರದ ಹಾಗೆ ತಡೆಗಟ್ಟೋದಕ್ಕೆ ತೆಗೆದುಕೊಳ್ಳೋ ಆರೋಗ್ಯ ಕ್ರಮಗಳ ಬಗ್ಗೆ ಒಂದಷ್ಟು ಯೋಜನೆಗಳನ್ನ ಜಾರಿಗೆ ತಂದಿದೆ. ಉದಾಹರಣೆಗೆ ನಿಯಮಿತ ಲಸಿಕೆ ಹಾಕಿಸ್ಕೊಳ್ಳೋದಾಗಿರ್ಬಹುದು, ಒಂದಷ್ಟು ಹೆಲ್ತ್ ಚೆಕಪ್ಗಳಾಗಿರ್ಬಹುದು, ಹಾಗೆ ಪೌಷ್ಟಿಕ ಆಹಾರ ಸೇವನೆ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ವ್ಯಾಯಾಮ ಹಾಗೆ ಯೋಗ, ಧೂಮಪಾನ, ಮದ್ಯಪಾನ ನಿಯಂತ್ರಣಕ್ಕೆ ಒಂದಷ್ಟು ಕ್ರಮಗಳು, ಹೀಗೆ ತೆಗೆದುಕೊಳ್ಳೋ ಕ್ರಮಗಳನ್ನ ಪೂರ್ವ ನಿರೋಧಕ ಆರೋಗ್ಯ ಸೇವೆ ಅಂತ ಕರೀತಾರೆ. ಅಂದ್ರೆ ಪ್ರಿವೆಂಟಿವ್ ಹೆಲ್ತ್ ಕೇರ್ ಅಂತ. ಸೊ ಇಂತಹ ಅಂಶಗಳನ್ನ ಗಮನದಲ್ಲಿಟ್ಕೊಂಡು ಕಾರ್ಮಿಕ ಇಲಾಖೆ ಶ್ರಮಿಕರ ಆರೋಗ್ಯ ಕಾಪಾಡೋದಕ್ಕೆ ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆಯನ್ನ ಜಾರಿ ಮಾಡಿದೆ. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಮಾರ್ಗದರ್ಶನದಲ್ಲಿ ಈ ಯೋಜನೆ ರಾಜ್ಯಾದ್ಯಂತ ಜಾರಿಯಾಗಿದೆ.
ದೇಶ ಕಟ್ಟೋ ಕಾರ್ಮಿಕರ ಆರೋಗ್ಯವನ್ನ ಕಾಪಾಡುವಂತಹ ನಿಟ್ಟಿನಲ್ಲಿ ಕಾರ್ಮಿಕ ಇಲಾಖೆ ಇಟ್ಟಿರೋ ಈ ಕ್ರಾಂತಿಕಾರಿ ಹೆಜ್ಜೆಯಿಂದ ನಾಡಿನ ಲಕ್ಷಾಂತರ ಕಾರ್ಮಿಕರು ಹಾಗೆ ಅವರ ಅವಲಂಬಿತರು ನೆಮ್ಮದಿ ಪಡೆಯುವಂತಾಗಿದೆ. ರಾಜ್ಯದ ಎಲ್ಲಾ ಕಾರ್ಮಿಕರಿಗೆ ಆರೋಗ್ಯ ಸೇವೆ ಸಿಗಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಈ ಪ್ರಿವೆಂಟಿವ್ ಹೆಲ್ತ್ ಕೇರ್ ಸೇವೆಗಳನ್ನ ಒದಗಿಸಲಾಗ್ತಾ ಇದೆ. ಕಾರ್ಮಿಕ ಇಲಾಖೆಯ ಈ ಮಾದರಿ ನಡೆಗೆ ಅಭೂತಪೂರ್ವ ಪ್ರತಿಕ್ರಿಯೆ ಕೂಡ ವ್ಯಕ್ತವಾಗ್ತಾ ಇದೆ. ಇಂತಹ ವಿನೂತನ ಕ್ರಮವನ್ನ ಜಾರಿಗೊಳಿಸಿರೋ ಕಾರ್ಮಿಕ ಇಲಾಖೆ ಬಗ್ಗೆ ಜನ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವಾಗ್ಲೂ ಕೆಲಸದಲ್ಲಿ ಮುಳುಗ್ ಹೋಗಿರೋ ಅದೆಷ್ಟೋ ಕಾರ್ಮಿಕರಿಗೆ ತಾವು ಕಾಲ ಕಾಲಕ್ಕೆ ಯಾವ್ಯಾವ ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಗೊತ್ತೇ ಇರೋದಿಲ್ಲ. ಸೊ ಇಂಥ ಟೈಮ್ನಲ್ಲಿ ಪ್ರಿವೆಂಟಿವ್ ಹೆಲ್ತ್ ಕೇರ್ ಅವರ ಪಾಲಿಗೆ ಸಂಜೀವಿನಿಯಾಗಿದೆ. ಇಪ್ಪತ್ತು ರೀತಿಯಲ್ಲಿ ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಬೇಕಾಗತ್ತೆ ಈ ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆಯ ಅಡಿಯಲ್ಲಿ ಕಾರ್ಮಿಕರಿಗೆ. ಸೊ ಅದ್ಯಾವ್ಯಾವ ಪರೀಕ್ಷೆ ಅಂತ ಹೇಳೋದಾದ್ರೆ, ಈಗ ಬೇಸಿಕ್ ಆಗಿ ಹೇಳೋದಾದ್ರೆ ವೈದ್ಯರ ಸಲಹೆಯನ್ನ ಪಡೆದುಕೊಂಡು ದೈಹಿಕ ಪರೀಕ್ಷೆಯನ್ನ ಮಾಡಿಸ್ಕೊಳ್ಬೇಕು, ಶ್ವಾಸಕೋಶದ ಕಾರ್ಯವೈಖರಿಯ ಪರೀಕ್ಷೆ ಮಾಡಿಸ್ಕೊಳ್ಬೇಕು, ಕಿವಿ ಪರೀಕ್ಷೆ, ಕಣ್ಣಿನ ಪರೀಕ್ಷೆ, C B C test, E S R, H A I C test, L F T, kidney test, lipid profile, malaria parasite, urine routine, T three T S H, serum iron, serum magnesium, G G T P, serum protein, H I V, hepatitis B, C ಪರೀಕ್ಷೆ, ಬ್ಲಡ್ ಗ್ರೂಪಿಂಗ್, ಈ ಪರೀಕ್ಷೆಗಳನ್ನ ನಡೆಸಿ ವರದಿಯನ್ನ ಕೊಡ್ಲಾಗುತ್ತೆ. ಇಲ್ಲಿ ಕಾರ್ಮಿಕರ ಮೊಬೈಲ್ಗೇನೆ ಈ ಪರೀಕ್ಷೆಗಳ ರಿಪೋರ್ಟ್ ಏನಿರುತ್ತೆ ಅದನ್ನ ಕಳಿಸ್ತಾರೆ, ಅಥವಾ ಮೊಬೈಲ್ ಇಲ್ಲ ಅಂದ್ಕೊಳ್ಳಿ ಅಂಥವ್ರ ಮನೆಗೇನೆ ಆ ವರದಿಯನ್ನ ತಲುಪಿಸಲಾಗುತ್ತೆ. ಅನೇಕ ಕಾಯಿಲೆಗಳನ್ನ ಇದರಿಂದ ಪತ್ತೆ ಮಾಡಬಹುದಾಗತ್ತೆ. ನಿಮಗೆ ಗೊತ್ತೇ ಇದೆ ಈಗಿನ ಒತ್ತಡ ಶೈಲಿಯ ಜೀವನ ಯಾವ ರೀತಿಯಾಗಿ ತುಂಬಾ ಕಾಯಿಲೆಗಳಿಗೆ ಎಡೆ ಮಾಡಿಕೊಡುತ್ತೆ. ಸೊ ಈಗ ರಕ್ತದೊತ್ತಡ ಆಗಿರ್ಬಹುದು, ಮಧುಮೇಹ ಆಗಿರ್ಬೋದು, ರಕ್ತಹೀನತೆ, ಹೃದಯದ ಸಮಸ್ಯೆಗಳು, ಹೆಚ್ ಐ ವಿ ಸೇರಿದ ಹಾಗೆ ಅನೇಕ ಕಾಯಿಲೆಗಳು ಈ ಪ್ರಿವೆಂಟಿವ್ ಹೆಲ್ತ್ ಕೇರ್ನಿಂದ ಆ ರೋಗಗಳು ಉಲ್ಬಣವಾಗುವುದಕ್ಕೂ ಮುಂಚೆನೆ ಗೊತ್ತು ಮಾಡ್ಕೊಳ್ಳೋದ್ರಿಂದ ಅವರ ಆರೋಗ್ಯ ಕಾಪಾಡೋದ್ರಲ್ಲಿ ಮಹತ್ವದ ಪಾತ್ರವನ್ನ ವಹಿಸುತ್ತೆ. ರಾಜ್ಯದಲ್ಲಿ ಸುಮಾರು ಮೂವತ್ತೆರಡು ಲಕ್ಷಕ್ಕೂ ಹೆಚ್ಚು ಕಟ್ಟಡ ಕಾರ್ಮಿಕರಿದ್ದಾರೆ. ಇವರಲ್ಲಿ ಬೆಂಗಳೂರಿನ ಕಾರ್ಮಿಕರ ಸಂಖ್ಯೆನೇ ಜಾಸ್ತಿ. ರಾಜಧಾನಿಯಲ್ಲಿ ರಾಜ್ಯದ ವಿವಿಧ ಭಾಗದ ಕಟ್ಟಡ ಕಾರ್ಮಿಕರಿದ್ದಾರೆ. ಇನ್ನು ಉಳಿದ ಹಾಗೆ ಜಿಲ್ಲೆ, ತಾಲೂಕುಗಳಲ್ಲೂ ಕೂಡ ಕಾರ್ಮಿಕರಿದ್ದಾರೆ. ಇವರಿಗೆಲ್ಲ ಈ ಪ್ರಿವೆಂಟಿವ್ ಹೆಲ್ತ್ ಕೇರ್ ಸೌಲಭ್ಯ ಈಗ ಪ್ರಯೋಜನಕ್ಕೆ ಬರ್ತಾ ಇದೆ. ಕಾರ್ಮಿಕರ ನೆರವಿಗೆ ಕಾಲ್ ಸೆಂಟರ್ ಕೂಡ ಓಪನ್ ಮಾಡಿದ್ದಾರೆ. ಅದರ number one eight double zero two zero double three eight double five. ಕೇವಲ ಆರೋಗ್ಯ ತಪಾಸಣೆ ಮಾಡಿದ್ರೆ ಸಾಲದು ಅನ್ನೋ ಕಾರಣಕ್ಕೆ ಕಾರ್ಮಿಕ ಇಲಾಖೆ ಕಾರ್ಮಿಕರ ಸಹಾಯಕ್ಕೆ ಅಂತಾನೆ ಒಂದು ಕಾಲ್ ಸೆಂಟರ್ ಅನ್ನ ಓಪನ್ ಮಾಡಿದೆ. ತೊಂದರೆ ಇರೋರು ಈ ನಂಬರ್ಗೆ ಕರೆ ಮಾಡಿ ಸಲಹೆಯನ್ನ ಪಡೆದುಕೊಳ್ಬಹುದು. ಇನ್ನು ಅರಿವು ಮೂಡಿಸೋದಕ್ಕೂ ಕೂಡ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ.
ಯಾಕಂದ್ರೆ ಇಲಾಖೆ ಏನೋ ಈ ತರದ ಮಹತ್ವದ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಜಾರಿ ಮಾಡಿದೆ. ಆದ್ರೆ ಇದ್ರ ಬಗ್ಗೆ ಕಾರ್ಮಿಕರಿಗೆ ಸರಿಯಾದ ಸಮಯದಲ್ಲಿ ಗೊತ್ತಾದ್ರೇನೆ ತಾನೇ ಆ ಸೌಲಭ್ಯಗಳನ್ನ ಪಡೆದುಕೊಳ್ಳೋದಕ್ಕೆ ಸಾಧ್ಯ ಆಗೋದು. ಆ ಕಾರಣಕ್ಕಾಗೇನೆ ಈ ಸೌಲಭ್ಯಗಳು ಅವರ ಅರಿವಿಗೆ ಬಂದ್ರೆ ತಪಾಸಣೆಯನ್ನ ಮಾಡಿಸ್ಕೊಳ್ತಾರೆ. ಅದಕ್ಕೆ ಅಂತ ಇಲಾಖೆ ಜಿಲ್ಲೆ ಹಾಗೆ ತಾಲೂಕುಗಳಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸೋದಕ್ಕೆ ಮುಂಚಿತವಾಗಿಯೇ ಮಾಹಿತಿಯನ್ನ ಕೊಡುತ್ತೆ. ಅಷ್ಟೇ ಅಲ್ಲ, ಕಾರ್ಮಿಕರ ಆರೋಗ್ಯದ ಬಗ್ಗೆ ಫಾಲೋ ಅಪ್ ಅನ್ನ ಕೂಡ ಮಾಡಲಾಗುತ್ತೆ. ಕಾರ್ಮಿಕ ಇಲಾಖೆಯ ಇಂತಹ ಮಹತ್ವದ ಬಹಳಷ್ಟು ಉಪಯೋಗ ಇರುವಂತಹ ಪ್ರಮುಖ ಸೌಲಭ್ಯಗಳು ಎಲ್ರಿಗೂ ತಲುಪೋದಕ್ಕೆ ಅರಿವು ಮೂಡಿಸೋ ಕೆಲಸ ತುಂಬಾನೇ ಅತ್ಯಗತ್ಯ. ಕಾರ್ಮಿಕರ ಆರೋಗ್ಯವೇ ರಾಷ್ಟ್ರದ ಆರೋಗ್ಯ. ಆರೋಗ್ಯಕರ ಕಾರ್ಮಿಕರು ರಾಷ್ಟ್ರದ ಆರ್ಥಿಕ ಬಲವನ್ನ ಹೆಚ್ಚಿಸ್ತಾರೆ. ಹೀಗಾಗಿ ಕಾರ್ಮಿಕರ ಆರೋಗ್ಯ ಕಾಳಜಿಯನ್ನ ಪ್ರತಿಯೊಂದು ಸಂಸ್ಥೆ, ಸರ್ಕಾರ ಹಾಗೆ ಸಮಾಜ ಗಂಭೀರವಾಗಿ ತೆಗೆದುಕೊಂಡು ಅದನ್ನ ಜಾರಿಗೆ ತರಬೇಕು. ಆ ನಿಟ್ಟಿನಲ್ಲಿ ಒಂದಷ್ಟು ಯೋಜನೆಗಳನ್ನ ಜಾರಿಗೆ ತಂದು ಕಾರ್ಮಿಕರ ಕಲ್ಯಾಣಕ್ಕಾಗಿ ಸಚಿವ Santhosh Lad ಶ್ರಮಿಸ್ತಾ ಇದ್ದಾರೆ. ಅವರ ಈ ಶ್ರಮ ಪ್ರಯತ್ನಗಳು ಹೀಗೆ ಸಾಗ್ಲಿ, ಕಾರ್ಮಿಕರಿಗೆ ಇನ್ನಷ್ಟು ಒಳಿತಾಗ್ಲಿ ಅನ್ನೋದೇ ನಮ್ಮ ಆಶಯ.